ನನ್ನೆಲ್ಲ ಆತ್ಮೀಯ ಕೇಳುಗರಿಗೆ ನನ್ನ ನಮಸ್ಕಾರ. ಇವತ್ತು ನಾನು ಬಹು ಸುಂದರವಾದ ಕಥೆಯ ಜೊತೆ ಬಂದಿದ್ದೀನಿ. ಮಹಾಭಾರತದಲ್ಲಿ ವ್ಯಾಸರು ಹೇಳ್ತಾರೆ, ಈ ಮಹಾಭಾರತದ ಗ್ರಂಥಗಳಲ್ಲಿ ದೊರೆತದ್ದು ಪ್ರಪಂಚದಲ್ಲಿ ನಿಮಗೆ ಎಲ್ಲಿ ಬೇಕಾದರೂ ದೊರೆಯಬಹುದು, ಆದರೆ ಇಲ್ಲಿ ದೊರಕದ್ದು ನಿಮಗೆ ಎಲ್ಲಿ ಹೋದರೂ ಕೂಡ ದೊರಕಲಾರದು ಅಂತ. ಇದು ಮೇಲ್ನೋಟಕ್ಕೆ ಅಹಂಕಾರದ ಘೋಷಣೆ ಅಂತ ಅನಿಸಿದ್ರೂ ಕೂಡ ಮಹಾಭಾರತವನ್ನು ಸರಿಯಾಗಿ ಓದಿದ್ರೆ ಅದೊಂದು ಸತ್ಯವಾಕ್ಯ ಅಂತ ಅನಿಸದೇ ಇರಲಾರದು. ಅಷ್ಟು ನಂಬಿಕೆ ವಿಶ್ವಾಸ ಇದ್ದಿದ್ರೆ ವ್ಯಾಸರು ಆ ಮಾತನ್ನು ಹೇಳಲಿಕ್ಕೆ ಸಾಧ್ಯನೇ ಇರಲಿಲ್ಲ. ಜೀವನದ ಸಕಲ ಸಮಸ್ಯೆಗಳನ್ನು ಮಹಾಭಾರತ ಚಿಂತಿಸಿದೆ, ಸರ್ವ ವಿಚಾರಗಳ ವಿವೇಚನೆಯನ್ನು ನಡೆಸಿದೆ. ಸಣ್ಣವರ ದೊಡ್ಡತನಗಳನ್ನು, ದೊಡ್ಡವರ ಸಣ್ಣತನಗಳನ್ನು ಯಾವ ಮುಲಾಜು ಇಲ್ಲದೆ ನಿಷ್ಪಕ್ಷಪಾತವಾಗಿ ಪರಿಗಣಿಸಿದೆ. ಅಲ್ಲಿ ಬರುವ ಪುಟ್ಟ ಪುಟ್ಟ ಘಟನೆಗಳು ಕೂಡ ನಮ್ಮ ಜೀವನಕ್ಕೆ ಮಾರ್ಗದರ್ಶನ ನೀಡುವ ಶಕ್ತಿಯನ್ನು ಪಡೆದಿವೆ. ಮಹಾಕಾವ್ಯದ ಬೃಹತ್ ಸೌಧವನ್ನು ಕಟ್ಟಿದ ವ್ಯಾಸರು ಸಣ್ಣ ಸಣ್ಣ ಸಂಗತಿಗಳನ್ನು ಕೂಡ ಮರೆಯಲಿಲ್ಲ. ಮಹಾನ್ ಕವಿಯ ಶಕ್ತಿಯ ಪ್ರತೀಕ. ದೊಡ್ಡ ಕವಿ ಯಾವ ಸಣ್ಣ ಸಂಗತಿಯನ್ನು ಕೂಡ ಯಾವತ್ತೂ ಮರೆಯೋದಿಲ್ವಂತೆ. ಒಂದು ದಿನ ಕೃಷ್ಣ ಅರ್ಜುನರು ಲೋಕಾಭಿರಾಮವಾಗಿ ಮಾತನಾಡ್ತಾ ಕುಳಿತಿದ್ದಾಗ ಕರ್ಣನ ಬಗ್ಗೆ ಮಾತು ಆರಂಭ ಆಗುತ್ತೆ. ಆಗ ಶ್ರೀಕೃಷ್ಣ ಕರ್ಣನನ್ನು ಬಾಯಿ ತುಂಬ ಹೊಗಳ್ತಾ, ನಾನು ಇದುವರೆಗೂ ಕೂಡ ಕರ್ಣನಂಥ ವಿಶಾಲ ಮನಸ್ಸಿನ ದಾನಿಯನ್ನು ಕಂಡಿಲ್ಲ ಅಂತಾನೆ. ಒಂದು ಕ್ಷಣ ಸುಮ್ಮನಿದ್ದ ಅರ್ಜುನ, ಕೃಷ್ಣ, ಕರ್ಣ ದಾನಿ ಇರ್ಬೋದು, ಆದರೆ ಅವನಂತಹ ದಾನಿ ಮತ್ತಾರೂ ಇಲ್ಲ ಅನ್ನೋದನ್ನು ನನಗೆ ಒಮ್ಮತ ಇಲ್ಲ. ಯಾಕಂದರೆ ನಮ್ಮ ಅಣ್ಣ ಧರ್ಮರಾಜನಲ್ಲವೇ? ಅವನಂಥ ಧರ್ಮಜ್ಞ ದಾನಿ ಯಾರಿದ್ದಾರೆ? ನಮ್ಮಣ್ಣ ಯಾ ನಮ್ಮಣ್ಣನಂತಹ ದಾನಿ ಮತ್ತಾರೂ ಇಲ್ಲ ಅಂತ ಹೇಳಿ ಹೇಳ್ತಾನೆ. ದೇಹಿ ಎಂದು ಬಂದವನ್ನ ಬರಿಗೈಲಿಕ್ಕೆ ಯಾವತ್ತೂ ಕೂಡ ಕಳಿಸ್ಲಿಲ್ಲ. ಕರ್ಣ ಧರ್ಮರಾಜನಿಗೆ ಸಾಟಿಯೇ ಅಂತ ಹೇಳಿ ಪ್ರಶ್ನಿಸ್ತಾನೆ. ಕೃಷ್ಣ ಮಾತನ್ನ ಆಡೋದಿಲ್ಲ. ಕೆಲವು ದಿನಗಳ ನಂತರ ಶ್ರೀಕೃಷ್ಣ ಮುದುಕನಂತೆ ವೇಷವನ್ನು ಬದಲಾಯಿಸಿಕೊಂಡು ಅರ್ಜುನನ್ನು ಕೂಡ ಇನ್ನೊಬ್ಬ ಮುದುಕನನ್ನಾಗಿ ಮಾಡಿಕೊಂಡು ಧರ್ಮರಾಜನ ಬಳಿ ಬರ್ತಾನೆ. ಶ್ರೀಕೃಷ್ಣ ರಾಜನಿಗೆ ನಮಸ್ಕಾರ ಮಾಡಿ, ಮಹಾರಾಜ, ನಿನ್ನ ಧರ್ಮಪರಾಯಣತೆಯ ಬಗ್ಗೆ, ಕೀರ್ತಿಯ ಬಗ್ಗೆ ನಾವು ಕೇಳಿದ್ದೇವೆ. ನಾನೊಂದು ಯಜ್ಞ ಮಾಡಲಿಕ್ಕೆ ಸಂಕಲ್ಪ ಮಾಡಿದ್ದೇನೆ. ಅದೊಂದು ವಿಶೇಷ ಯಜ್ಞ. ಅದಕ್ಕೆ ಅಗ್ನಿಗೆ ಅರ್ಪಿಸಲಿಕ್ಕೆ ಕೇವಲ ಶ್ರೀಗಂಧದ ತುಂಡುಗಳೇ ಆಗಬೇಕು. ತಾವು ದಯವಿಟ್ಟು ಒಂದು ಮಣ ಶ್ರೀಮನ್ ಶ್ರೀಗಂಧದ ತುಂಡುಗಳನ್ನು ಕೊಡಿಸಿದ್ರೆ ಮಹಾ ಉಪಕಾರ ಆಗುತ್ತೆ ಅಂತ ಹೇಳಿ ಕೇಳ್ಕೊತಾನೆ.
ತಕ್ಷಣವೇ ಧರ್ಮರಾಜ ತಮ್ಮ ಮಂತ್ರಿಗಳಿಗೆ ಹೇಳಿ ಒಂದು ಬಲಿತ ಶ್ರೀಗಂಧದ ಮರಗಳನ್ನು ಕಡಿದು ತುಂಡುಗಳನ್ನಾಗಿ ಮಾಡಿ ಒದಗಿಸಬೇಕು ಅಂತ ಹೇಳಿ ಆಜ್ಞೆ ಮಾಡ್ತಾನೆ. ಅರ್ಜುನ ಹೆಮ್ಮೆಯಿಂದ ಕೃಷ್ಣನ ಕಡೆಗೆ ತಿರುಗಿ, ನೋಡು ಹೇಗಿದ್ದಾನೆ ದಾನಿ ನನ್ನಣ್ಣ ಅಂತ ಹೇಳಿ ಹೇಳ್ತಾನೆ. ಆಗ ಮಂತ್ರಿಗಳು, ಸ್ವಾಮಿ, ಇದು ಮಳೆಗಾಲ, ಮರಗಳೆಲ್ಲ ತುಂಬ ಸೆಟೆದು ಹೋಗಿವೆ, ನಮ್ಮ ಉಗ್ರಾಣದಲ್ಲೂ ಶ್ರೀಗಂಧದ ತುಂಡುಗಳಿಲ್ಲ, ಇನ್ನೊಂದು ತಿಂಗಳು ಕಳೆದರೆ ವ್ಯವಸ್ಥೆ ಮಾಡಬಹುದು ಅಂತ ಹೇಳಿ ಸಲಹೆ ಕೊಡ್ತಾರೆ. ಆಗ ಧರ್ಮರಾಜ, ಸ್ವಾಮಿ, ತಾವು ಪರಿಸ್ಥಿತಿನ ಕೇಳಿದ್ರಿ, ಮುಂದಿನ ತಿಂಗಳು ದಯವಿಟ್ಟು ಬನ್ನಿ, ಆಗ ನಿಮಗೆ ಬೇಕಾದಷ್ಟು ಶ್ರೀಗಂಧ ಕೊಡ್ತೀನಿ ಅಂತಾನೆ. ಸರಿ, ಆ ಇಬ್ಬರು ಮುದುಕರು ಏನು ಮಾಡ್ತಾರೆ, ನೇರವಾಗಿ ಕರ್ಣನ ಮನೆಗೆ ಹೋಗ್ತಾರೆ. ಅಂದರೆ ಕೃಷ್ಣಾರ್ಜುನರು ಅದೇ ಬೇಡಿಕೆಯನ್ನು ಕರ್ಣನ ಮುಂದೆ ಕೂಡ ಇಡ್ತಾರೆ. ಕರ್ಣನ ಮಂತ್ರಿಗಳು ಅದೇ ಸಲಹೆಯನ್ನು ನೀಡ್ತಾರೆ. ಕರ್ಣ ಒಂದು ಕ್ಷಣ ಚಿಂತಿಸಿ, ಹಿರಿಯರೇ, ಒಂದು ಕ್ಷಣ ಇರಿ, ನಿಮಗೆ ಈಗಲೇ ಶ್ರೀಗಂಧ ಕೊಟ್ಟೇ ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ದಾನವನ್ನು ನಾಳೆ ಮಾಡಬಾರ್ದು ಅಂತ ಹೇಳಿ ಹೇಳಿದಾಗ ಎಲ್ಲರಿಗೂ ಆಶ್ಚರ್ಯ. ಕರ್ಣ ಈ ದಿನಗಳಲ್ಲಿ ಒಣಗಿದ ಶ್ರೀಗಂಧವನ್ನು ಎಲ್ಲಿಂದ ತಂದಾನು? ಕರ್ಣ ಸರಸರನೆ ತನ್ನ ಪೂಜಾಗೃಹಕ್ಕೆ ನಡೆದ. ಅಲ್ಲಿ ದೇವತೆಗಳನ್ನು ವಿಗ್ರಹಗಳನ್ನಿಟ್ಟಿದ್ದ ಒಣಗಿದ ಶ್ರೀಗಂಧದ ದೊಡ್ಡ ಮಂಟಪವನ್ನು ಹೊರತೆಗೆದ. ಪೂಜಾ ಮನೆಯ ಬಾಗಿಲಿಗೆ ಸುಂದರವಾಗಿ ಅಲಂಕಾರ ಮಾಡಿ ಹೊಂದಿಸಿದ ಶ್ರೀಗಂಧದ ಹಲಗೆಗಳನ್ನು ಒಂದೊಂದಾಗಿ ಪೂರ್ತಿ ಕಿತ್ತು ತೆಗೆದ. ಮಂಟಪದ ಸಮೇತ ಈ ಮುದುಕರಿಗೆ ಕೊಟ್ಟು, ಬಹುಶಃ ಇದು ನಿಮ್ಮ ಅವಶ್ಯಕತೆಗೆ ಸಾಕಾದೀತು ಅಂತ ಹೇಳಿ ಕೈ ಮುಗಿದ. ಆಗ ಕೃಷ್ಣ ಮುಗುಳ್ನಕ್ಕು ಅರ್ಜುನನ ಮುಖವನ್ನು ನೋಡ್ದ. ಆತ್ಮೀಯರೇ, ಈ ಸುಂದರ ಕತೆ ಹೇಳಲಿಕ್ಕೆ ಕಾರಣ ಕೂಡ ಇಷ್ಟೇ. ಸಾಧ್ಯವಾದಾಗ ನೀಡುವುದು ಸಹಾಯ, ಅಸಾಧ್ಯವೆನಿಸಿದ ಹಠ ಹಿಡಿದು ಪರಿಶ್ರಮಿಸಿ ತನ್ನದೇ ಆದ ತನ್ನದೇ ಆಗಬಹುದಾಗಿದ್ದ ವಸ್ತುಗಳನ್ನು ಮತ್ತೊಬ್ಬರ ಅನುಕೂಲಕ್ಕೆ ಒದಗಿಸುವುದು ದಾನ. ಬಹುಶಃ ಈ ದಾನ ಅನ್ನೋದು ಅಪರೂಪದ ಗುಣ, ಅದು ಬಹಳ ಕಷ್ಟ ಸಾಧ್ಯವೂ ಆಗಬಹುದು. ಬಹುಶಃ ಈ ಕತೆ ನಿಮಗೆ ಮೆಚ್ಚುಗೆಯಾಗಿದೆ, ಅರ್ಥ ಆಗಿದೆ ಅಂತ ಹೇಳಿ ಭಾವಿಸಿದ್ದೀನಿ. ಕೇಳಿದ್ದಕ್ಕೆ ಧನ್ಯವಾದ.